ಅಂಗವ ಲಿಂಗಕ್ಕೆ ಅರ್ಪಿಸಿ ಅಂಗ ಅನಂಗವಾಗಿದೆ, ಮನವ ಅರಿವಿಗೆ ಅರ್ಪಿಸಿ ಮನವು ಲಯವಾಗಿದೆ. ಅಷ್ಟೇ ಆಗಿರೋದು ನಮಗೂ. ಈಗ ಬಂದು ಅಮ್ಮ ಬಂದು ಪುನೀತ್ನ ಹಿಡ್ಕೊಂಡು ಮಾತಾಡಿರೋ ರೀತಿ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ ಪ್ರೀತಿ ಹೇಗಿದೆ ಅಂತ ಹೇಳ್ಬಿಟ್ಟು. ಪ್ರೀತಿಯಿಂದ ಸ್ವೀಕರಿಸ್ತೀವಿ ನಾವು, ಎಲ್ಲ ಧರ್ಮಗಳನ್ನು ಸ್ವೀಕರಿಸ್ತೀವಿ. ಯಾಕಂದರೆ ನೀವು ನೋಡಿ, ಬಸವಣ್ಣವರು ಹನ್ನೆರಡನೇ ಶತಮಾನ, ಅವರಲ್ಲಿ ಅಕ್ಕ ಮಹಾದೇವಿ ಅನುಭವ ಮಂಟಪದ ಮಾತುಗಳಿದೆ ನೋಡ್ರಿ. ಹಂಗೆ ಯಾರಾದರೂ ಕೇಳಿದಾಗ ನನ್ನ ತಾಯಿಯವರು ಅದನ್ನ ಹೇಳೋರು, ಅಂಗವ ಲಿಂಗಕ್ಕೆ ಅರ್ಪಿಸಿ ಅಂಗ ಅನಂಗವಾಗಿದೆ, ಮನವ ಅರಿವಿಗೆ ಅರ್ಪಿಸಿ ಮನವು ಲಯವಾಗಿದೆ. ಅಷ್ಟೇ ಆಗಿರೋದು ನಮಗೂ ಈಗ. ಸಾಕ, ಅರಿವಿಗೆ ಅರ್ಪಿಸ್ಬಿಟ್ರೆ ಲಯ ಅಲ್ಲಿ. ಏನು ಸುಮ್ಮನೆ ಕ್ರಿಯೇಟಿವಿಟಿ, ಏನು ಕ್ರಿಯೇಟಿವಿಟಿ ಮಾಡ್ತೀಯಾ? ಒಂದು ಪ್ಲೇನ್ ಕಂಡುಹಿಡಿಯೋಕ್ಕಾಗಲ್ಲ, ಟ್ರೈನ್ ಕಂಡುಹಿಡಿಯೋಕ್ಕಾಗಲಿಲ್ಲ ನಿಮ್ಮೊಂದು. ಆಮೇಲೆ ಅವ್ರು ಮಾಡಿದ್ಮೇಲೆ ಮುಗಿಸಿದ್ಮೇಲೆ ನಾನು ಹಂಗೇನೆ ಎರಡು ರೆಕ್ಕೆ ಇಟ್ಬಿಟ್ಟು ಬಾಲ ಇಟ್ಬಿಟ್ಟು ನಾನು ಆರಿಸ್ಬಿಟ್ಟೆ ಅಂತೀನಿ. ಏನೇ ಯಾರಿಗೆ ಬಿಡ್ತೀರಾ ನೀವು ಬಂಡ್ಲನ್ನ? ನೀವಾಗ ಏನು ಸೃಷ್ಟಿ ಮಾಡಿದ್ರಿ? ರಾಜಕಾರಣ. ಅದು ಏನು ಕುಯುಕ್ತಿ ರಾಜಕಾರಣ, ಅದು ಏನು ಕ್ರಿಮಿನಲ್, ಹಾಂ, most unwanted thing, it is not at all wanted. What did you create? ಏನು ಮಾಡಿದ್ರಿ? ಏನು ಸೃಷ್ಟಿ ಮಾಡಿದ್ರಿ ನೀವು? ಏನೂ ಸೃಷ್ಟಿ ಮಾಡಿಲ್ಲ. ಸೃಷ್ಟಿ ಮಾಡೋದನ್ನು ಕಲೀರಿ, ಅಥವಾ ಸೃಷ್ಟಿ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಪ್ರೋತ್ಸಾಹ ಕೊಡ್ರಿ, ಬದಲಾಯಿಸ್ಕೊಳ್ಳಿ, ಫ್ರೆಶ್ ಆಗ್ತೀರ.
ಇನ್ನೊಂದು ಫೋಟೋ ವಿಷಯನ, ಪುನೀತ್ ಸರ್ ಫೋಟೋ ನಿಮ್ಮ ಮನೆ ಮತ್ತು ಮನಸ್ಸುಗಳಲ್ಲಿದೆ. ಅದೇ ರೀತಿಯಲ್ಲಿ ಅಮ್ಮವರು ಪ್ರತಿ ದಿವಸ ಮಲಗೋ ಜಾಗದಲ್ಲಿ ಪುನೀತ್ ಅವ್ರ ಫೋಟೋ ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ.
ಹೌದು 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 ಹೌದು. ಅಯ್ಯೋ ದೇವ್ರೆ, ಏನ ವಸಂತ ಗೀತದಲ್ಲಿ ನೀವು ಆ ಸನ್ನಿವೇಶನೇ ಪ್ಲೇ ಮಾಡಿ ತೋರಿಸ್ರಿ. ಅವ್ರು ಬಂದು ಅಮ್ಮ ಬಂದು ಪುನೀತ್ನ ಹಿಡ್ಕೊಂಡು ಮಾತಾಡಿರೋ ರೀತಿ ನೋಡ್ರಿ, ನಿಮ್ಗೆ ಗೊತ್ತಾಗತ್ತೆ ಆ ಪ್ರೀತಿ ಹೇಗಿದೆ ಅಂತ ಹೇಳ್ಬಿಟ್ಟು. ಅಶ್ವಥ್ ಅವರು ಅಶ್ವಥ್ ಅವರು ಶಾರ್ಟ್ ಮುಗಿದ್ಮೇಲೆ ನನ್ನ ತಾಯಿಯವ್ರು ಹೇಳಿದ್ದು ಕೂತ್ಕೊಂಡು, ಲೀಲಾವತಿಯವರೇ ಏನ್ರಿ ಆ ಅಪ್ಪನ ಎಷ್ಟು ಪ್ರೀತಿಯಿಂದ ನೋಡಿದಿರ ನೀವು ಅಂತಂತೆ. ಅದು ಈ ರಕ್ತದಲ್ಲಿದ್ದರೆ ತಾನೇ ಆ ಪ್ರೀತಿ ಅಷ್ಟು ಜೋರಾಗಿ ಉಕ್ಕಿ ಬರುತ್ತೆ, ಇಲ್ಲಾಂದ್ರೆ ಹೆಂಗೆ ಬರ್ತದೆ ಆ ಪ್ರೀತಿ? ಅದು ಸುಮ್ಮನೆ ಹೆಂಗೆ ಬಂದ್ಬಿಡತ್ತಾ? ಹಾಂ, ಸಂಬಂಧ ಸಂಬಂಧ ಇರೋರಿಗೆ ಮಾತ್ರ ಅದರ ಅರ್ಥ ಆಗುತ್ತೆ. ಏ ಯಾರು ಮಾತಾಡಲಿಲ್ಲ, ಯಾರು ನೋಡಲಿಲ್ಲ ಅನ್ನೋದಕ್ಕೆ ವೈರಿಗಳ. ಸೊ ನೂರು ನೂರು ಸರಿ ನಾವು ಅದನ್ನೆಲ್ಲ ಹೇಳ್ತಾ ಕೂತ್ಕೋಬಾರ್ದು ಅಲ್ವೇ? ಒಂದೇನಾಗುತ್ತೆ, ಉತ್ಪ್ರೇಕ್ಷೆ ಮಾಡಿ ಮಾತಾಡ್ತಾರೆ ಅಂತಾರೆ, ಹೇಳಿದ್ದನ್ನೇ ಜಗ್ದಿದ್ರೇನು ಜಗಿರಾಯ ಅನ್ನೋ ಥರ ಆಗೋಯ್ತದೆ.
ವಿನೋದ್ ರಾಜ್ಕುಮಾರ್ ಅವರು ಕರ್ನಾಟಕದ ಮೈಕಲ್ ಜಾಕ್ಸನ್ ಅಂತ ಹೇಳ್ತಾರೆ. ಸೊ ಇದೇ ವಿನೋದ್ ರಾಜ್ಕುಮಾರ್ ಆ ಅವಕಾಶಗಳಿಂದ ಬಲವಂತರಾಗಿ ವಂಚಿತರಾದ್ರ ಅನ್ನೋ ಪ್ರಶ್ನೆ.
ಏ ಬಲವಂತರಾಗಿ ವಂಚಿತರಾಗೋದು ಮಾಡೋದು ಏನೂ ಆಗೋಕ್ಕೆ ಸಾಧ್ಯ ಇಲ್ಲ. ಅವೆಲ್ಲ ಕೆಲವು ಹಂತದಲ್ಲಿ, ಕೆಲವು ವಯಸ್ಸಿನಲ್ಲಿ ಮನುಷ್ಯನಿಗೆ ಏನಾಗತ್ತೆ, ಎಟುಕದ ಹಣ್ಣನ್ನು ನಾವು ತರಬೇಕು ಅನ್ನುವಂಥ ಭಾವನೆ ಇರುತ್ತೆ. ಕೆಲವೊಬ್ಬರು ಎಟುಕದೇ ಇರೋ ಹಣ್ಣನ್ನು ಎಟಕಿಸ್ಬಿಟ್ಟು ಹಿಡ್ಕೊಂಡು ಆ ಹಣ್ಣನ್ನು ತಿಂದು ಅವರು ಸಾಧಿಸ್ದೆ ಅಂದ್ಕೋತಾರೆ. ಕೆಲವೊಬ್ಬರು ತಿನ್ನಕ್ಕೆ ಹೋಗಿ ಅಲ್ಲಿಂದ ಬಿದ್ದು ಹೋಗ್ತಾರೆ. ಕೆಲವೊಬ್ಬರು ಅಲ್ಪ ಆಯುಷ್ನಲ್ಲಿ ಹೋಗ್ಬಿಡ್ತಾರೆ. ಕೆಲವೊಬ್ಬರು ಸಾಧಿಸ್ಬಿಟ್ಟೆ ಅಂತ ತಿಳ್ಕೊಂಡು ಬಾಳ್ದಿರನೂ ಹೋಗ್ಬಿಡ್ತಾರೆ. ಇವೆಲ್ಲ ನಮ್ಮ ಕೈನಲ್ಲಿರುವಂಥದ್ದಲ್ಲ, ನಮ್ಮ ಕೈನಲ್ಲಿರುವಂಥದ್ದಲ್ಲ ಅದು. ನಮ್ಮ ಉದ್ವೇಗಗಳು, ಮನೋಭಾವನೆಗಳು ಯಾವ ರೀತಿ ಕುದುರೆಗಳಿದ್ದಂಗೆ. ಅದು ಯಾವ ರೀತಿ ಕುದುರೆ ಅಂದರೆ ಕಡಿವಾಣ ಇಲ್ಲದೆ ಇರತಕ್ಕಂಥ ಕುದುರೆಗಳು, ಕಾಡು ಕುದುರೆಗಳು. ಅವು ಹೋಗುತ್ತೆ ಅಂದರೆ ರಭಸ, ಅದನ್ನು ಯಾವ ರೀತಿ ಮನುಷ್ಯ ಕಟ್ಟಾಕಕ್ಕೆ ಸಾಧ್ಯ? ಹಾಂ, ಮನೋಭಾವನೆಯಲ್ಲೇ ಅದನ್ನು ಕಟ್ಟಿ. ಯಾವ ಮನಸ್ಸಿಗೆ ಲಗಾಮಿಲ್ದರೆ ಹೋಗ್ತಾ ಇರತ್ತೆ ನೋಡ್ರಿ ಕುದುರೆಗಳು, ಅದೇ ಮನಸ್ಸು ಅದೇ ಮನುಷ್ಯನ ಭಾವನೆಗಳನ್ನ ಕಟ್ಟಾಕಕ್ಕೆ ಅದೇ ಮನಸ್ಸಿಂದ ಮಾತ್ರ ಸಾಧ್ಯ.